ಫೆಬ್ರವರಿ 5ರಂದು ನಗರದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಶಿವರಾಜ್ ಸಿದ್ದಯ್ಯನಪುರ. ಎಸ್ ಚಾಮರಾಜನಗರದಲ್ಲಿ ಅಖಿಲ ಭಾರತೀಯ ವೀರಶೈವ ಮಹಾಸಭಾ ಜಿಲ್ಲಾಧ್ಯಕ್ಷ ಮೂಡ್ಲಪುರ ನಂದೀಶ ಅವರ ಹುಟ್ಟುಹಬ್ಬದ ಅಂಗವಾಗಿ ನಂದಿ ಬ್ರಿಗೇಡ್ ಜಿಎಸ್ಎಸ್ ವೈದ್ಯಕೀಯ ಸಂಸ್ಥೆ, ಜೆಎಸ್ಎಸ್ ನರ್ಸಿಂಗ್ ಕಾಲೇಜ್, ರೋಟರಿ ಸಂಸ್ಥೆ ವತಿಯಿಂದ ಫೆಬ್ರವರಿ 5ರಂದು ನಗರದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ನಂದಿ ಬ್ರಿಗೇಡ್ ಮುಖ್ಯಸ್ಥ ಶಿವರಾಜ್ ಸಿದ್ದಯ್ಯನಪುರ ಹೇಳಿದ್ದಾರೆ. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಅಂದು ನಗರದ ರೋಟರಿ ಭವನದಲ್ಲಿ ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 2 ಗಂಟೆಯ ತನಕ ಶಿಬಿರ ನಡೆಯಲಿದ್ದು, ಮೂಳೆಗೆ ಸಂಬಂಧಿಸಿದ ಸಮಸ್ಯೆಗಳು, ಸ್ತ್ರೀ ರೋಗ ತಜ್ಞರು, ರಕ್ತದೊತ್ತಡ, ಮಧುಮೇಹ, ಇಸಿಜಿ ಹಾಗೂ ಇನ್ನಿತರ ಸಮಸ್ಯೆಗಳು ಮೈಸೂರಿನ ತಜ್ಞ ವೈದ್ಯರುಗಳು ಇರ್ತಾರೆ. ಶಿಬಿರವನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಸಾರ್ವಜನಿಕರಲ್ಲಿ ಶಿವರಾಜ್ ಮನವಿಯನ್ನ ಮಾಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ಗಣಪತಿ ಮಂಡಳಿಯ ಮಾಜಿ ಅಧ್ಯಕ್ಷ ಕೃಷ್ಣಪ್ಪ, ಅಮಚವಾಡಿ ಮಹಾದೇವ, ಅರ್ಜುನ ಸಿಕೆ, ಮಹೇಶ್ ಇತರರು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, PrajaPower TV, ಚಾಮರಾಜನಗರ.
2026 ಗುರುವಾರ ಬೆಳಿಗ್ಗೆ 9:30ಗೆ, ಮಧ್ಯಾಹ್ನ 2 ಗಂಟೆ 4 ಗಂಟೆ ತನಕ ಸಹ ಕಾರ್ಯಕ್ರಮ ಜರುಗುತ್ತದೆ. ಜೊತೆಗೆ ಈ ಒಂದು ನಂದಿ ಬ್ರಿಗೇಡ್ ವತಿಯಿಂದ ನಂದೀಶ್ ಮೂಡ್ಲಪುರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಎರಡು ಕಾರ್ಯಕ್ರಮವನ್ನು, ಒಂದು ವೃದ್ಧಾಶ್ರಮ ಮೂಡಲ ಧ್ವನಿ, ಇಲ್ಲಿರ್ತಕ್ಕಂಥ ವೃದ್ಧರಿಗೆ ಒಂದು 30-40 ವೃದ್ಧರಿದ್ದಲ್ಲಿ ಅವರಿಗೆ ಚಳಿ ತುಂಬ ಆದ್ರಿಂದ ಈ ಜನವರಿ ಫೆಬ್ರವರಿ ಹಾಗೂ ಸ್ವೆಟರ್ ವಿತರಿಸುವ ಒಂದು ಕಾರ್ಯಕ್ರಮವನ್ನು ನಮ್ಮ ನಂದಿ ಬ್ರಿಗೇಡ್ ಹಮ್ಮಿಕೊಂಡಿದೆ. ಜೊತೆಗೆ ನಗರಸಭೆ ವ್ಯಾಪ್ತಿಯ ಮಹಿಳಾ ಪೌರ ಕಾರ್ಮಿಕರಿಗೆ ಆವತ್ತು ಸಹ ಅವರನ್ನು ಅಲ್ಲಿಗೆ ಆಹ್ವಾನಿಸಿ ಅವರಿಗೂ ಸಹ ಸ್ವೆಟರ್ ವಿತರಿಸುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ಒಂದು ಲಘು ಉಪಹಾರವನ್ನು ಅಲ್ಲಿ ವೃದ್ಧಾಶ್ರಮ ಮತ್ತು ನಗರಸಭೆ ವ್ಯಾಪ್ತಿಯ ಬರ್ತಕ್ಕಂಥ ಮಹಿಳಾ ಪೌರ ಕಾರ್ಮಿಕರಿಗೆ ಒಂದು ಉಪಹಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ನಂದಿ ಬ್ರಿಗೇಡ್ನ ಮೊದಲ ಹೆಜ್ಜೆ. ನಾವು ಇದು ಪ್ರಥಮವಾಗಿ ಒಂದು ಸಣ್ಣ ಕಾರ್ಯಕ್ರಮ ಸಣ್ಣಲ್ಲಿ ಮಾಡ್ತಿದ್ದೇವೆ. ಮುಂದೊಂದು ದಿನಗಳಲ್ಲಿ ಬಹಳ ಅತ್ಯುತ್ತಮವಾಗಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ತಮ್ಮೆಲ್ಲರ ಸಹಾಯದಿಂದ ನಡೆಸ್ಕೊಂಡು ಬರ್ತೀವಿ. ಅದರಿಂದ ಇನ್ನುಳಿದ ವಿಚಾರಗಳನ್ನು ಹೆಜ್ಜೆಯಾದ ನಂದಿ ಬ್ರಿಗೇಡ್ ಈ ಒಂದು ಸರ್ವ ಜನಾಂಗದ ಸರ್ವ ಜನರ ಒಂದು ಕಷ್ಟ ಸುಖಗಳಿಗೆ ಸ್ಪಂದಿಸುವ ಉದ್ದೇಶದಿಂದ ನಂದಿ ಬ್ರಿಗೇಡನ್ನು ಚಾಮರಾಜನಗರದಲ್ಲಿ ನಂದೀಶ್ ಮೂಡ್ಲಪುರರವರ ಹುಟ್ಟುಹಬ್ಬದ ಪ್ರಯುಕ್ತ ಕಟ್ಟಿಕೊಂಡಿದ್ದೇವೆ. ಈ ಒಂದು ನಂದೀಶ್ ಮೂಡ್ಲಪುರ ಜಿಲ್ಲಾ ವೀರಶೈವ ಮಹಾಸಭಾದ ಜಿಲ್ಲಾ ಅಧ್ಯಕ್ಷರು ಸಮಾಜಮುಖಿ ಕಾರ್ಯಗಳನ್ನು ತೋರಿಸಿಕೊಂಡು ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತಾ ಯುವ ನಾಯಕರಾಗಿ, ಜಿಲ್ಲೆಯಲ್ಲಿ ಹಸನ್ಮುಖಿ ನಾಯಕರಾಗಿ ಹೊರಹೊಮ್ಮುತ್ತಿದ್ದಾರೆ. ಇವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ನಂದಿ ಬ್ರಿಗೇಡ್ ಎಲ್ಲ ಜನಾಂಗದ ಸರ್ವ ಮೀಟಿಂಗನ್ನು ಸೇರಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಅಂದ್ಕೊಂಡು, ಅದು JSS ಸ್ವಾಮಿಗಳ ಹತ್ರ ಹೋಗಿ ಸುತ್ತೂರು ಸ್ವಾಮಿಗಳು ಭೇಟಿ ಮಾಡಿ, ಅಲ್ಲಿ ವೈದ್ಯರು, ನುರಿತ ವೈದ್ಯರುಗಳನ್ನು ಆರೋಗ್ಯ ಶಿಬಿರಕ್ಕೆ ನಾವು ಆಹ್ವಾನಿಸಿದಾಗ ಅವರು ಒಪ್ಕೊಂಡಿದ್ದಾರೆ. ಚಾಮರಾಜನಗರ ವೈದ್ಯಕೀಯ ಸಂಸ್ಥೆಯ ಡಾಕ್ಟರ್ಗಳು ಹಾಗೂ JSS nursing ಚಾಮರಾಜನಗರ ಅವರು ಹಾಗೂ ರೋಟರಿ ಸಂಸ್ಥೆಯ ಅಧ್ಯಕ್ಷರು ಮತ್ತು ಸಂಸ್ಥೆಯ ಸದಸ್ಯರುಗಳು, ಇವರ ಮೂರು ಸಂಸ್ಥೆಯ ಸಹಯೋಗ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ 5/2/2026ನೇ ಗುರುವಾರ ಬೆಳಿಗ್ಗೆ 9:30ಕ್ಕೆ ರೋಟರಿ ಭವನದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಉಚಿತ ತಪಾಸಣಾ ಶಿಬಿರಕ್ಕೆ ಪ್ರತಿ ಹಳ್ಳಿಯಲ್ಲಿಯೂ ಸಹ ನಿನ್ನೆ ಮೊನ್ನೆಯಿಂದ ಇವತ್ತಿನವರೆಗೂ ಸಹ ಟಾಮ್ ಟಾಮ್ ಆಟೋಗಳ ಮುಖಾಂತರ ಪ್ರತಿ ಜನಗಳಿಗೆ ಜಾಗೃತಿಯನ್ನು ಮೂಡಿಸಿ, ಈ ಒಂದು ಶಿಬಿರಕ್ಕೆ ಮೂಳೆ ರೋಗ ಸಂಬಂಧಿಸಿದ ಡಾಕ್ಟರ್ ವೈದ್ಯರುಗಳು ಆಗಮಿಸುತ್ತಿದ್ದಾರೆ ಹಾಗೂ ಸ್ತ್ರೀರೋಗ ತಜ್ಞರು ಸಹ ಆಗಮಿಸುತ್ತಿದ್ದಾರೆ. ಹಾಗೂ BP, sugar ಹಾಗೂ ECG ಸೌಲಭ್ಯವನ್ನು ಸಹ ಈ ಒಂದು ಆರೋಗ್ಯ ಮೇಳದಲ್ಲಿ ಹಮ್ಮಿಕೊಂಡಿದ್ದೇವೆ. ಹಾಗೂ ಕೆಲವು ಇನ್ನು ಉಳಿದ ಚರ್ಮ ಕಾಯಿಲೆಗಳು, ಸ್ಕಿನ್ ಡಾಕ್ಟರ್ ಸಂಬಂಧಪಟ್ಟಾಗೆ, ಜನರಲ್ ಫಿಸಿಷಿಯನ್ ಡಾಕ್ಟರ್ಗಳು, ಇವರು ಒಳಗೊಂಡ ಒಂದು ತಂಡವನ್ನು JSS ಸಂಸ್ಥೆ ನೀಡಿದೆ. ಅವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಪ್ರತಿಯೊಂದು ಹಳ್ಳಿಯ ಜನರು ಮತ್ತು ಚಾಮರಾಜನಗರದ ಜನಗಳು ಇದು ಒಂದು ಸದುಪಯೋಗವನ್ನು, ಆರೋಗ್ಯ ಶಿಬಿರದ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ತಮ್ಮ ಮೂಲಕ ವಿನಂತಿಯನ್ನು ಮಾಡ್ಕೊಳ್ತಿದ್ದೇವೆ.